Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ಕೂಡ ನಾನು ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬರ್ ಬಂದು ಫೈವ್ ಹಂಡ್ರೆಡ್ ರೀಚ್ ಆಗಿದೆ. ಅದು ಸೆಲೆಬ್ರೇಟ್ ಮಾಡಬೇಕೋ ಮಾಡಬಾರ್ದೋ ನನಗೆ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅಂದರೆ ನಿನ್ನೆ ಬೆಳಗ್ಗೆ ಫೈವ್ ಟ್ವೆಂಟಿ ತ್ರೀ ಆಗಿತ್ತು. ಮತ್ತು ನನ್ನ ಮಗಳು ಸ್ಕೂಲಿಂದ ಕರ್ಕೊಂಬಂದು ನೋಡಿದ್ರೆ ಫೋರ್ ನೈಂಟಿ ತ್ರೀ ಆಗಿತ್ತು. ಒಂದೇ ಸಲ ತರ್ಟಿ ಜಂಪಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ನನಗೆ ಸೆಲೆಬ್ರೇಟ್ ಮಾಡಬೇಕೋ ಬೇಡವೋ ಅಂತ ಗೊತ್ತಾಗಿಲ್ಲ. ಕನ್ಫ್ಯೂಸನ್ ಕನ್ಫ್ಯೂಸಲ್ಲೇ ಇದ್ದೀನಿ. ಆದರೂ ಹೇಳ್ತಾ ಇದ್ದೀನಿ, ಇವಾಗ ಫೈವ್ ಟ್ವೆಂಟಿ ತ್ರೀ ಆ ಥರ ಆಗಿದೆ, ಮತ್ತೆ ಆ ಥರ ಆಗಲ್ಲ ಅಂದ್ಕೊತೀನಿ. ಆದರೂ ಏನೂ ಮಾಡೋಕ್ಕಾಗಲ್ಲ. ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತೀರಾ ಎಲ್ರಿಗೂ ತುಂಬಾ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಲಾಗ್ ಬಂದು ನಂದು ಮಾರ್ನಿಂಗು ಮಾರ್ನಿಂಗಿಂದ ಏನೇನು ಮಾಡಿದ್ದೀವಿ ಅಂತ ನನ್ನ ಮಗಳಿಗೋಸ್ಕರ ಸ್ವಲ್ಪ ಚೇಂಜಸ್ ಆಗಿದೆ ನಿನ್ನೆಯಿಂದ ನನ್ನ ಜೀವನದಲ್ಲಿ. ಅದನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಅವಳು ತುಂಬ ಲೇಝಿ ಆಗಿಬಿಟ್ಟಿದ್ಲು. ಬರೀ ಟಿ ವಿ ನೋಡೋದು, ಮೊಬೈಲ್ ನೋಡೋದು. ಓದ್ತಾಳೆ, ಓದಲ್ಲ ಅಂತ ಏನಿಲ್ಲ, ಬಟ್ ಈ ಮೊಬೈಲ್ ನೋಡೋದು ಅದನ್ನು ಜಾಸ್ತಿ ಮಾಡಿಬಿಟ್ಟಿದ್ಲು. ಅವ್ರ ಅಜ್ಜಿ ಜೊತೆ ಮಲ್ಕೊಂಡು ಅಜ್ಜಿಗೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಅವರು ನಮ್ಮ ಮಾವನ ಸುಧಾರಿಸೋದ್ರೆ ಟೆನ್ಷನಲ್ಲಿ ಇರ್ತಾರೆ. ಇವಳು ಆ ಟೈಮಲ್ಲಿ ಮೊಬೈಲ್ ಹಿಡ್ಕೊಂಡು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೂ ಮಲಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಿನ್ನೆಯಿಂದ ನನ್ನ ಜೊತೆನೇ ಮಲಗಿಸ್ಕೊಂಡು ಒಂಬತ್ತುವರೆ ಹತ್ತು ಗಂಟೆ ಹತ್ತುವರೆ ಅಷ್ಟರಲ್ಲಿ ಮಲಗಿಸ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ಫೈವ್ ತರ್ಟಿಗೆ ಏಳಿಸ್ತಾ ಇದ್ದೀನಿ. ವಾಕಿಂಗ್ ಹೋಗಿ ಸ್ವಲ್ಪ ಎಕ್ಸಸೈಸ್ ಮಾಡಿದ್ರೆ ಅವಳ ಮೈಂಡು ಫ್ರೀ ಆಗುತ್ತೆ ಅಂದ್ಬಿಟ್ಟು, ಇವತ್ತು ನೀನು ನಿನ್ನೆ ಬೇಗ ಎಬ್ಬರಿಸಿ ನಾನು ಸ್ಕೂಲಲ್ಲಿ ಮಲ್ಕೊಂಡಿದ್ದೆ ಅಂತ ಹೇಳಿದ್ಲು. ರೂಢಿ ಆಗೋವರೆಗೂ ಹಾಗೇನೆ, ಆಮೇಲೆ ಸರಿ ಹೋಗುತ್ತೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ ಬೆಳಗ್ಗೆ ಫೈವ್ ತರ್ಟಿಗೆ. ಬನ್ನಿ ನೋಡ್ಕೊಂಬರೋಣ ಏನೇನು ಮಾಡಿದ್ದೀವಿ ಅಂದ್ಬಿಟ್ಟು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಟೈಮ್ ಇವಾಗ ಫೈವ್ ತರ್ಟಿ ಆಗಿದೆ. ವಾಕಿಂಗ್ ಹೋಗೋಣ ಅಂತ ಎದ್ದಿದ್ದೀವಿ. ಮಖ ಎಲ್ಲ ಏನೂ ತೊಳೆದಿಲ್ಲ, ಹಾಗೆ ಡೈರೆಕ್ಟ್ ಎದ್ಬಿಟ್ಟು ಸ್ವಲ್ಪ ತಲೆ ಕೂದಲನ್ನ ಸರಿ ಮಾಡಿಕೊಂಡು ಡ್ರೆಸ್ ಗಿಸ್ ಎಲ್ಲ ಮಾಡ್ಕೊಂಡು ಏನಿಲ್ಲ, ಹಾಗೆ ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ನಾನು, ನನ್ನ ಮಗಳು, ನನ್ನ ಮೈದ್ನ ಹೆಂಡ್ತಿ, ನನ್ನ ತಂಗಿ ಮೂರು ಜನ ಹೋಗ್ತಾ ಇದ್ದೀವಿ. ನೋಡಿ, ಪಾರ್ಕಿಗೆ ಹೋಗಿದ್ದೀವಿ. ಇನ್ನು ಬೆಳಕಾಗಿಲ್ಲ. ಪಾರ್ಕಿಗೆ ಹೋದಾಗ ನಾವು ಆರು ಗಂಟೆ ಅಷ್ಟೇ. ಮಾತಾಡ್ಕೊಂಡು ಹೋದ್ವಿ. ತುಂಬ ದಿನ ಆಗಿತ್ತು. ಸ್ವಲ್ಪ ನೀರೆಲ್ಲ ಬಂದಿದೆ, ಚೆನ್ನಾಗಿದೆ. ಏನಿಲ್ಲ ಅಂದರೂ ಒಂದು ಟೂ ಮಂತ್ಸ್ ಆಗೋಗಿತ್ತು ಇಲ್ಲಿ ಬಂದುಬಿಟ್ಟು. ಮೊನ್ನೆಯಿಂದನೂ ಅಂದ್ಕೊತಾ ಇದ್ವಿ ನಾನು ನನ್ನ ತಂಗಿ ಹೋಗೋಣ ಹೋಗೋಣ ಅಂದ್ಬಿಟ್ಟು. ಇವತ್ತು ನನ್ನ ತಂಗಿನೇ ಫೋನ್ ಮಾಡಿ ಎಬ್ಬರಿಸಿ ಹೋಗೋಣ ಬನ್ನಿ ಅಕ್ಕ ಅಂತ ಕರೆದು ಮೂರು ಜನನೂ ಹೋದ್ವಿ. ಸ್ವಲ್ಪ ನಾನು ನನ್ನ ಮಗಳನ್ನ ಚೇಂಜಸ್ ಮಾಡಬೇಕಾಗಿದೆ ತುಂಬಾ, ಅದಕ್ಕೋಸ್ಕರ ಅವಳನ್ನ ಇಲ್ಲಿ ಕರ್ಕೊಂಬಂದ್ವಿ.
ಇಲ್ಲಿ ಕೆರೆಯಲ್ಲಿ ನೀರೆಲ್ಲ ಚೆನ್ನಾಗಿದೆ ನೋಡಿ. ಅಲ್ಲಿ ಮೀನುಗಳು ಈ ಸಲನೇ ನಾನು ನೋಡಿದ್ದು. ಇಷ್ಟು ದಿನ ಬಂದರೂ ಇಷ್ಟು ಮೀನನ್ನ ನೋಡೇ ಇರಲಿಲ್ಲ ನಾನು. ಹೊಸ್ದಾಗಿ ಏನಾದ್ರು ಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಮತ್ತು ಇಲ್ಲಿ ಎರಡು ಕೊಕ್ಕರೆಗಳಿತ್ತು ದೊಡ್ಡದು. ನನಗೆ ತುಂಬಾ ಇಷ್ಟ ಆಯಿತು ನೋಡಿ. ಎರಡಿದೆ ಅಷ್ಟೇ. ಅದು ಕೊಕ್ಕೆಲ್ಲ ಇಷ್ಟಿಷ್ಟು ಉದ್ದ ಇದೆ. ಲಾಸ್ಟ್ ಟೈಮ್ ಬಂದಾಗ ಇಷ್ಟು ದೊಡ್ಡದೆಲ್ಲ ಇರಲಿಲ್ಲ, ಇದು ಒಂದೊಂದು ಕಾಣಿಸೋದು ಎಲ್ಲೋ. ಸರಿ, ಇಲ್ಲಿ ಗಣೇಶನ ಬಿಟ್ಟಿದ್ದಾರೆ ನೋಡಿ, ಎಷ್ಟು ಗಬ್ಬೆಬ್ಬಿಸ್ಬಿಟ್ಟಿದ್ದಾರೆ. ಗಣೇಶನ ಇಡೋವಾಗ ಇರೋ ಖುಷಿ ಅದನ್ನು ಬಿಡಬೇಕಾದ್ರೆ ಇರೋದೇ ಇಲ್ಲ. ಸರಿ, ಇನ್ನು ನನ್ನ ಮಗಳು ರೋಡಲ್ಲಿ ಹೋಗೋ ನಾಯಿಗಳನ್ನೆಲ್ಲ ಮಾತಾಡ್ಸಿದ್ರೆ ಸಾಕು, ಅವು ಮೈ ಮೇಲೆ ಬರ್ತವೆ. ಬೈದ್ಬಿಟ್ಟು ನಾನು ಆ ಕಡೆ ಕರ್ಕೊಂಡೋದೆ, ಅವು ಬಿಡ್ತಾನೆ ಇದ್ದಿಲ್ಲ ಅವಳನ್ನ ನಾಯಿಗಳು. ಸರಿ, ನಾವು ಮೂರು ಜನ ವಾಕಿಂಗ್ ಬಂದ್ವಿ. ಹಾಗೆ ನೋಡಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂದ್ಬಿಟ್ಟು. ಇದು ನಾವು ಸಿಮ್ ಸಿಮ್ಗೆ ಹೂವು ಅಂತ ಹೇಳ್ತೀವಿ, ಬೇಲಿಯಲ್ಲಿ ಬಿಡೋದು. ನನಗೆ ತುಂಬಾ ಇಷ್ಟ ಆಯಿತು, ಪಿಂಕ್ ಪಿಂಕಾಗಿ. ನೀವೇನು ಅಂತೀರ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಅಂತೂ ಇಂತೂ ಇವತ್ತು ವಾಕಿಂಗ್ ಬಂದಿದ್ದು ಮೈಂಡು ತುಂಬಾ ಫ್ರೀ ಅನ್ನಿಸ್ತು. ಸ್ವಲ್ಪ ಮಾತಾಡ್ ಮಾತಾಡಿಕೊಂಡು ಜೊತೇಲಿ ಇದ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಲ್ವ, ಅದೇ ಒಂಥರ ಇರುತ್ತೆ. ಇನ್ನು ಇಲ್ಲೇ ಮನೆ ಹತ್ರ ಫುಟ್ಬಾಲ್ ಗ್ರೌಂಡ್ ಇದೆ. ಸರಿ, ಅಲ್ಲಿ ನೋಡ್ಕೊಂಬರೋಣ. ಹಾಗೆ ಬ್ಯಾಡ್ಮಿಟನ್ದು ಶೆಡ್ ಮಾಡಿದರು. ನನ್ನ ಮಗಳನ್ನ ಜಾಯಿನ್ ಮಾಡಿಸ್ಬೇಕಿತ್ತು, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಒಳಗಡೆ ಹೋದರೆ ನಾನು ಏನೋ ಪ್ಲಾಸ್ಟಿಕ್ ಕವರ್ ಸಿಗಾಕ್ಕೊಂಡಿದೆ ಅಂದ್ಬಿಟ್ಟು ನಾನು ನೋಡೇ ಇದ್ದಿಲ್ಲ. ಇದು ನೋಡಿದ್ರೆ ಬಾವುಲಿ. ಅದ್ರ ಹತ್ರ ಹೋಗಿ ವೀಡಿಯೋ ಮಾಡಿದ್ರೂ ಅದು ಎದ್ದೇಳ್ತಲೇ ಇಲ್ಲ. ಪಾಪ ಅಷ್ಟು ಗಾಢವಾಗಿ ನಿದ್ದೆ ಮಾಡಿಬಿಟ್ಟಿದೆ.
ನಿಮ್ಮ ಅಪ್ಪಂಗೆ ತೋರ್ಸೋಣ
ನನಗೆ ಭಯ ಬೇರೆ ಆಗ್ತಾಯಿತ್ತು, ಎಲ್ಲಿ ಎದ್ದೇಳ್ಬಿಡುತ್ತೋ ಅಂದ್ಬಿಟ್ಟು. ಆದರೂ ಹತ್ರದಿಂದ ಹಿಡ್ದಿದ್ದೀನಿ.
ಕಣ್ ಕಾಣಿಸ್ತೈತಾ?
ಹ್ಞೂ ಮಲಗಿದೆ.
ಅಮ್ಮ ಎತ್ತದ, ಅಮ್ಮ ಎತ್ತದ.
ಏ ನಿನ್ನ ತಲೆ. ಸರಿ, ಅಲ್ಲಿಂದ ಮನೆಗೆ ಬಂದ್ವಿ. ಈ ದಾಸವಾಳ ಗಿಡನ ತಂದು ಒಂದೂವರೆ ವರ್ಷ ಆಗಿತ್ತು. ಅದು ಯಾವ ಕಲರ್ ಹಾಕಿದ್ದೆ ಅನ್ನೋದೇ ಮರ್ತೋಗಿತ್ತು. ಇದು ಹೂವು ಒಂದು ವಾರದಿಂದ ಅಬ್ಸರ್ವ್ ಮಾಡ್ತಾಯಿದ್ದೆ. ಫೈನಲಿ ಹೂವು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಇವತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಯಾವ ರೆಸಿಪಿ ಅಂತ ನೋಡೋಣ ಬನ್ನಿ, ಹೇಳ್ಕೊಡ್ತೀನಿ. ಫಸ್ಟು ರುಬ್ಕೊಳ್ಳೋದಕ್ಕೆ ಸೋಂಪಕಾಳು, ಧನಿಯಾ ಪುಡಿ, ಒಣಗಿರೋದು ಮೆಂತ್ಯ ಪು ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಡೈರೆಕ್ಟ್ ರುಬ್ಬೋ ಹಾಗಿಲ್ಲ. ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡಿ ರುಬ್ಬೋದ್ರಿಂದ ಇದು ಬೇರೆ ಥರನೇ ರುಚಿ ಬರುತ್ತೆ. ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳಿ, ಅದು ಕಂದು ಬಣ್ಣ ಬಂದಮೇಲೆ ಟೊಮೆಟೊ ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆನ್ ಎಂಥ ಪುದೀನ ಸೊಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಕಂದು ಬಣ್ಣ ಬಂದು ಬಾಡಬೇಕು. ನೋಡಿ ಇವಾಗ ಆಗಿದೆ. ಇದನ್ನು ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೊಳ್ಳಿ. ಅದೇ ಕುಕ್ಕರ್ಗೆ ನಾನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟೇ. ಈರುಳ್ಳಿ ಹಾಕ್ಕೊಂಡು ಇದಕ್ಕೆ ಬೇಕಾಗಿರೋದು ಸಬ್ಬಕ್ಕಿ ಸೊಪ್ಪು, ಟೊಮೆಟೊ, ಆಲೂಗಡ್ಡೆ, ಬೀನ್ಸ್ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಇದು ತುಂಬಾ ಟೇಸ್ಟಿಯಾಗಿರುತ್ತೆ.
ಟೊಮೆಟೊ ಎಲ್ಲ ಕ್ಲೀನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆದಮೇಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿನ ಹಾಕ್ಕೊಂಬಿಡಿ ಒಟ್ಟಿಗೆ. ಆಲೂಗೆಡ್ಡೆ ಬೀನ್ಸು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಚೆನ್ನಾಗಿ ಫ್ರೈ ಆಗಬೇಕು. ಇದಾದಮೇಲೆ ಸಬ್ಬಕ್ಕಿ ಸೊಪ್ಪು ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ಇದು ಸಬ್ಸಿಗೆ ಸೊಪ್ಪಿನ ಮಸಾಲ ರೈಸು, ಹೊಸ ರೆಸಿಪಿ. ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ನನಗಂತೂ ಇಷ್ಟ ಆಯಿತು, ನಮ್ಮ ಮನೇಲೂ ಇಷ್ಟಪಟ್ಟು ತಿಂದರು. ಅದು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿರೋ ಮಸಾಲೆನ ಹಾಕ್ಕೊಂಡು ನಾನು ಒಂದು ಗ್ಲಾಸ್ ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ. ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡು ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೊಬೇಕು. ಉಪ್ಪು ಖಾರ ಎಲ್ಲ ನೋಡಿ ಹಾಕ್ಕೊಳ್ಳಿ. ನಾನು ಇದಕ್ಕೆ ಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ, ಖಾರ ಪುಡಿ ಯೂಸ್ ಮಾಡಿದ್ದೀನಿ. ಟೇಸ್ಟ್ ಎಲ್ಲ ನೋಡಿಬಿಟ್ಟು ಖಾರ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಖಾರ ಪುಡಿನ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಮನೇಲಿ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಆ್ಯಸಿಡಿಟಿ ಅದು ಇದು ಅಂತಾರೆ, ಹಾಗಾಗಿ ನಾನು ಖಾರ ಪುಡಿ ಯೂಸ್ ಮಾಡ್ಕೊಂಡಿದ್ದೀನಿ. ಮೆಣ್ಸಿನ್ಕಾಯಿ ಯೂಸ್ ಮಾಡಿಕೊಂಡ್ರು ಟೇಸ್ಟು ಚೆನ್ನಾಗಿ ಬರುತ್ತೆ, ಕಲ್ಲರು ಬೇರೆ ಗ್ರೀನಾಗಿ ಬರುತ್ತೆ. ನಾನು ಖಾರ ಪುಡಿ ಹಾಕಿರೋದಕ್ಕೆ ರೆಡ್ಡಾಗಿ ಬಂದಿದೆ. ಹಾಕಿಬಿಟ್ಟು ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಪಲಾವು ಪಲಾವ್ ಥರನೇ ಪಾಲಕ್ ಮಸಾಲ ರೈಸ್ ಅಂತ ಇದ್ರ ಹೆಸರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನನ್ನ ಮಗಳಿಗೆ ಬಾಕ್ಸಿಗೆ ಹಾಕಿ ಅವಳನ್ನ ಸ್ಕೂಲಿಗೆ ಕಳಿಸ್ಕೊಟ್ಟೆ. ಆ ಗ್ಯಾಪಲ್ಲಿ ಅವಳಿಗೆ ತಲೆ ಎಲ್ಲ ಬಾಚಿ ಎಲ್ಲ ಮಾಡಿದೆ. ಸರಿ, ಅವಳು ಹೋದ್ಮೇಲೆ ಅಲ್ಲಿವರೆಗೂ ನನಗೆ ಫ್ರೀನೇ ಇರಲಿಲ್ಲ. ಒಂದು ಗ್ಲಾಸ್ ನೀರು ಕುಡಿಯೋದಕ್ಕೂ ನನಗೆ ಫ್ರೀ ಇರಲಿಲ್ಲ ಇವತ್ತು. ಅವಳನ್ನ ಕಳಿಸ್ಕೊಟ್ಮೇಲೆ ಒಂದು ಗ್ಲಾಸ್ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದೆ. ಆಮೇಲೆ ತಿಂಡಿ ಎಲ್ಲ ತಿಂದ್ಬಿಟ್ಟು ಇವರು ಹೋಗ್ಬಿಟ್ರು ಶೋರೂಮ್ಗೆ. ನಾನು ತಿನ್ಕೊಂಡೆ ತಿಂಡಿನ ಆವಾಗಲೇ. ತಿಂಡಿ ಮಾತ್ರ ಸಖತ್ತಾಗಿ ಬಂದಿತ್ತು. ನಿಜವಾಗ್ಲೂ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಎಲ್ಲ ಹೋದ್ಮೇಲೆ ಸರಿ ಆಚೆಗಡೆ ಇದು ಮೊನ್ನೆ ತೊಗೊಂಬಂದಿದ್ದು ಗಿಡ, ಇದರಲ್ಲಿ ಹೂವು ಚೆನ್ನಾಗಿ ಬಿಟ್ಟಿತ್ತು, ಚೆನ್ನಾಗೂ ಬಂದಿದೆ ಗಿಡ, ಚೆನ್ನಾಗೂ ಆಗ್ತಾಯಿದೆ, ಹೂವನ್ನು ಚೆನ್ನಾಗಿ ಬಿಟ್ಟಿತ್ತು. ಇದು ಊರಿಂದ ಒಂದು ಬಳ್ಳಿ ತಂದಾಕಿದ್ದೀನಿ ವೈಟ್ ಕಲರ್ದು, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಚಿಗುರುತಾ ಇದೆ ಅದು. ಹೂವು ಬಿಟ್ಟರೆ ಎನಿ ಟೈಮ್ ಹೂವು ಬಿಡುತ್ತೆ. ಇನ್ನು ಇದು ಸೇವಂತಿಗೆ ಹೂವು, ಯೆಲ್ಲೋ ಕಲರ್ದು ಇದೆ, ಪರ್ಪಲ್ಲು ಇದೆ. ಇನ್ನು ಶಂಖಪುಷ್ಪ ಹೂವು ಇದು. ಇದು ಏನು ಹೂವನೋ ನನಗೆ ಹೆಸರು ಗೊತ್ತಿಲ್ಲ. ಇದಿಷ್ಟು ಇಲ್ಲಿ ಮೇಲ್ಗಡೆ ಅರಳಿರೋ ಹೂಗಳು. ಸರಿ, ಇನ್ನು ಕೆಳಗಡೆ ಹೂಗಳೆಲ್ಲ ಹಾಗೆ ಇತ್ತು. ನೋಡಿಬಿಟ್ಟು ಹಾಗೆ ನಿಮಗೆಲ್ಲ ಏನೇನು ಹೂವು ಬಿಟ್ಟಿದೆ ತೋರಿಸೋಣ ಅಂದ್ಬಿಟ್ಟು ಕೆಳಗಡೆ ಬಂದೆ. ಇದು ದಾಸವಾಳ ಗಿಡ ತುಂಬ ಹುಳ ಆಗಿದೆ. ತಂದು ಒಂದು ಒಂದೂವರೆ ವರ್ಷ ಆಯಿತು ಹಾಕಿ, ಹೂವು ಚೆನ್ನಾಗೇ ಬಿಡ್ತಾ ಇಲ್ಲ, ಬರೀ ಇರುವೆಗಳಾಗುತ್ತೆ, ಹುಳಗಳಾಗ್ತಾ ಇದೆ, ಹೂವುಗಳು ಸರಿಯಾಗಿ ಬಿಡ್ತಾನೆ ಇಲ್ಲ. ಅದಕ್ಕೆ ಸ್ವಲ್ಪ ಔಷಧಿ ಹೊಡೆದೆ. ಇನ್ನು ಗೊರಟೆ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಮಳೆ ಇದ್ದಿದ್ದರಿಂದ ನಮ್ಮ ಅತ್ತೆ ನೆನ್ನೆ ಸಂಜೆ ಎತ್ಕೊಂಡಿಲ್ಲ, ಎತ್ತಿದ್ದಿಲ್ಲ ಅಲ್ಲ, ಹಾಗಾಗಿ ಹೂಗಳೆಲ್ಲ ಹಂಗೆ ಇತ್ತು. ವಿಡಿಯೋ ಮಾಡಿ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ್ಯಾವ ಥರ ಹೂವು ಇದೆ ನಮ್ಮ ಮನೆಯಲ್ಲಿ ಅಂದ್ಬಿಟ್ಟು. ನೋಡ್ಕೊಳ್ಳಿ ಎಲ್ಲ. ನನಗೆ ಲಾಸ್ಟಲ್ಲಿ ಎಲ್ಲ ನೋಡಿಬಿಟ್ಟು ಕಮೆಂಟ್ ಹಾಕಿ ಏನು ಇಷ್ಟ ಆಯಿತು ಅಂದ್ಬಿಟ್ಟು. ಇನ್ನು ಅದು ಬದನೆಕಾಯಿ ಗಿಡ, ಇದು ಕಾಕ್ಟ ಗಿಡ, ಪಿಂಕು ಮತ್ತು ವೈಟು ಮಿಕ್ಸ್ ಆಗಿ ಚೆನ್ನಾಗಿ ಬಿಡುತ್ತೆ ಅದರಲ್ಲಿ ಹೂವು, ದಿನಾ ಹೂವು ಬಿಡುತ್ತೆ ಅದರಲ್ಲಿ. ಇನ್ನು ಇದು ಕಣಗ್ಲು ಹೂವು ಎರಡು ಥರ ಇದೆ. ಇದು ಶಂಖಪುಷ್ಪ ಹೂವು, ಕೆಳಗಡೆ ಒಂದು ಎಳೆದಿದೆ, ವೈಟ್ ಕಲರ್ದು ಮತ್ತು ನೀಲಿ ಕಲರ್ದು. ನಮ್ಮ ಮನೇಲಿ ಇದು ಎರಡು ಕಲರ್ದು ಹೂವು ಇದೆ ಅಷ್ಟೇ.
ಇನ್ನು ಇದು ಒಂದು ಗಿಡ ಹುಟ್ಟಿದ್ರೆ ಸಾಕು, ಒಂದು ಬಳ್ಳಿ ಒಂದು ಹೂ ಕುಯ್ದಿಲ್ಲ ಅಂದರೆ ಅದು ಬೀಜ ಆಗುತ್ತೆ. ಅದೆಲ್ಲ ಅಲ್ಲಲ್ಲಿ ಹಾರ್ಕೊಂಡು ಎಲ್ಲ ಕಡೆ ಹುಟ್ ಹುಟ್ಟುತ್ತೆ. ಸರಿ, ಒಂದು ಚೇಪೆ ಹಣ್ಣಿತ್ತು, ಕಿತ್ಕೊಂಡೆ ತಿನ್ನೋಣ ಅಂದ್ಬಿಟ್ಟು ತಿಂಡಿ ಟೈಮಲ್ಲಿ ಅದನ್ನು ತಿನ್ಕೊಂಡು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಗಿಡ ತಂದಿದ್ದಾರೆ, ಎಲ್ಲಿ ಹಾಕ್ಬೇಕಂತ ಹೇಳಿಲ್ಲ, ಸದ್ಯಕ್ಕೆ ಅಲ್ಲೇ ಇದೆ ಇನ್ನು ಅದು. ಇನ್ನು ಇದು ದುಂಡು ಮಲ್ಲಿಗೆ ಹೂ ಗಿಡ, ಯಾಕೋ ಈ ವರ್ಷ ಸರಿಯಾಗಿ ಹೂವು ಬಿಟ್ಟಿಲ್ಲ ಅದು. ಇನ್ನು ಇದು ಕೋ ಕರ್ಬೇವಿನ ಸೊಪ್ಪು. ಇನ್ನು ಇದು ಒಂಥರ ಮಲ್ಲಿಗೆ ಹೂ ಥರನೇ ಬೀಳು, ನಮ್ಮ ಅತ್ತೆ ಅಲ್ಲಿ ಹಾಕಿದ್ದಾರೆ. ಇನ್ನು ಇದು ನಾನು ಲಾಸ್ಟ್ ಸಲ ಊರಿಂದ ತೊಗೊಂಬಂದಿದ್ದು ತೊಂಡೆಕಾಯಿ ಗಿಡ. ಅದಕ್ಕೆ ಚಪ್ಪರ ಹಾಕಬೇಕು, ಚಪ್ಪರ ಹಾಕಿಲ್ಲ ಅಂದರೆ ಆ ಗಿಡ ಹಂಗೇನೆ ಇರುತ್ತೆ. ಇವ್ರಿಗೆ ಹೇಳಿ ಹೇಳಿ ಸಾಕಾಗೋಗಿದೆ. ಅದನ್ನು ಇನ್ನು ನಾನೇ ಮಾಡಬೇಕು, ಇಲ್ಲಾಂದರೆ ನಮ್ಮ ಮಾವ ಮಾಡ್ತಾರೆ ನೋಡೋ ಅಷ್ಟು ನೋಡಿ. ಸದ್ಯ ನೆಲ್ಲಿಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನೆಲ್ಲಿಕಾಯ್ದು ರೆಸಿಪಿನ ಮಾಡಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದೀನಿ. ಕುಯ್ಕೊಂಡು ಇನ್ನೂ ಏನೂ ಮಾಡಿಲ್ಲ ನಾನು. ನಾನು ಮಾಡೋ ಅಷ್ಟ್ರಲ್ಲಿ ಮೋಸ್ಟ್ಲಿ ಎಲ್ಲ ಉದ್ರೋಗ್ಬಿಡುತ್ತೇನೋ. ಇವಾಗಂತೂ ಸಖತ್ತಾಗಿ ಬಿಟ್ಟಿದೆ. ಆ ಸೂರ್ಯನ ಬೆಳಕಿಗೂ ಆ ನೆಲ್ಲಿಕಾಯಿಗೂ ಸೂಪರಾಗಿ ಕಾಣಿಸ್ತಿದೆ. ಇನ್ನು ಇದು ಸೇವಂತಿಗೆ ಹೂ ಥರನೇ ಇರುತ್ತೆ, ಮೊಗ್ಗಾಗಿದೆ. ಹೂವು ಅರಳಿದ್ಮೇಲೆ ನಾನು ತೋರಿಸ್ತೀನಿ. ನಾನು ಇದೊಂದು ಗಿಡದಲ್ಲಿ ಹೂವು ಕಿತ್ಕೊಂಡೆ. ಇವ್ನು ವೈಟಿ ನೋಡಿ ತುಳಸಿ ಗಿಡದಲ್ಲಿರೋ ಮಣ್ಣನ್ನ ಕೆರ್ಕೊಂಡು ತಿಂತಾ ಇದ್ದಾನೆ. ಆಚೆ ಕಡೆ ಎಲ್ಲೂ ಚೆನ್ನಾಗಿರೋ ಸಿಕ್ಕಿಲ್ವೇನೋ, ಓಡಿಸ್ದೆ, ಆಮೇಲೆ ಹೋದ. ಇನ್ನು ಇದು ಪುದೀನ ಸೊಪ್ಪು ಕಿತ್ತಿದ್ರು ಚೆನ್ನಾಗಿ ಬಂದಿದೆ. ಇನ್ನು ಮೊನ್ನೆ ಆವಕಡ ಜ್ಯೂಸ್ ಮಾಡಿದ್ದೆ, ಅದು ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಇದು ಮೂರನೇ ಸಲ ನಾನು ಬೀಜ ಹಾಕ್ತಾ ಇರೋದು, ಬಂದಿಲ್ಲ. ನೋಡೋಣ, ಈಗ ಮಳೆಗಾಲದಲ್ಲಿ ಹಾಕ್ತಾ ಇದ್ದೀನಲ್ಲ, ಬರುತ್ತೇನೋ ಅಂದ್ಕೊಂಡು ಹಾಕ್ತಾ ಇದ್ದೀನಿ. ಆಚೆ ಕಡೆ ಹಾಕಿದ್ದೀನಿ, ಪಾಟಲ್ಲೆಲ್ಲ ಹಾಕಿಲ್ಲ. ಬಂದರೆ ಅಲ್ಲೇ ಬಂದುಬಿಡಲಿ, ಅಲ್ಲೇ ಬೆಳ್ಕೊಂಬಿಡಲಿ ಅಂದ್ಬಿಟ್ಟು ಒಳ್ಳೆ ಮನಸ್ಸಿಂದ ಹಾಕಿದ್ದೀನಿ. ಬಂದರೆ ಬರಲಿ, ಬಿಟ್ಟರೆ ಬಿಡಲಿ. ಇನ್ನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋದರೆ ಹಂಗೆ ಕೆಟ್ಟೋಗ್ಬಿಡುತ್ತೆ ತಲೆ. ಬಂದರೆ ಬರಲಿ ಅಂದ್ಬಿಟ್ಟು ಹಾಕಿದೆ. ಇನ್ನು ರೋಸ್ ಗಿಡ ಚೆನ್ನಾಗಾಗಿದೆ. ಇದು ರೇಷ್ಮೆ ಹಣ್ಣು ಗಿಡ, ಅದನ್ನು ಚೆನ್ನಾಗಿ ಚಿಗುರುಕೊಂಡಿದೆ. ಇಲ್ಲೊಂದು ಮೆಣ್ಸಿನ್ಕಾಯಿ ಗಿಡ ಅದಾಗದೇ ಹುಟ್ಟಿದೆ. ಎರಡು ವರ್ಷದಿಂದ ಚೆನ್ನಾಗಿ ಮೆಣ್ಸಿನ್ಕಾಯಿ ಬಿಡ್ತಿದೆ. ಇನ್ನು ಇದು ಹೂ ಗಿಡ ಒಂದು ಹೂ ಅಲ್ಲೇ ಉದ್ರೋಗ್ಬಿಟ್ಟಿದೆ. ಇದೆಲ್ಲ ಚೆನ್ನಾಗಾಗಿದೆ ದಾಸವಾಳ ಗಿಡ. ಇದು ಲಾಸ್ಟ್ ಸಲ ತಂದಿದ್ದು, ಚೆನ್ನಾಗಿ ಚಿಗುರಿದೆ. ಇನ್ನೇನು ಅದು ಹೂ ಬಿಡುತ್ತೆ. ಇಲ್ಲಿ ನಮ್ಮ ಮಾವ ನಾಯಿಗಳಿಗೆ ಬಿಸ್ಕೆಟ್ ಹಾಕಿದ್ರು, ಅವೆಲ್ಲ ಅಲ್ಲೇ ನೋಡ್ಕೊಂಡು ನಿಂತಿದೆ. ಸರಿ, ನಾನು ಒಳಗಡೆ ಹೋಗಿ ದಾಸವಾಳ ಗಿಡಗಳಲ್ಲಿ ಹೂವುಗಳನ್ನ ಕಿತ್ಕೊಂಡೆ. ನಮ್ಮ ಅತ್ತೆ ಕಿತ್ಕೊಂಡಿದ್ದಿಲ್ಲ ಇವತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ನನಗೆ ಹೂವುಗಳನ್ನ ಗಿಡದಲ್ಲಿ ನೋಡೋದಕ್ಕೆ ತುಂಬಾ ಇಷ್ಟ. ಇವತ್ತು ಒನ್ ಅವರ್ ಎರಡು ಅವರ್ ಗಿಡಗಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಎತ್ಕೊಟ್ಬಿಟ್ಟು ಇದನ್ನು ನಾನೊಂದು ಸ್ವಲ್ಪ ಎತ್ಕೊಬಂದೆ, ಕಟ್ಟಿಟ್ಟೆ. ನಾನೇನು ಇವತ್ತು ಪೂಜೆ ಮಾಡಲ್ಲ, ಹಾಗೆ ಜಸ್ಟ್ ಪೂಜೆ ಮಾಡಿ ನಾಳೆ ಗುರುವಾರ ಪೂಜೆ ಮಾಡ್ತೀನಿ. ಇನ್ನು ಶುಕ್ರವಾರ ನನಗೆ ಪೂಜೆ ಮಾಡೋಕ್ಕಾಗಲ್ಲ, ನನ್ನ ಫ್ರೆಂಡ್ ಜೊತೆ ಎಲ್ಲೋ ಹೋಗಬೇಕು, ಕರೆದಿದ್ದಾಳೆ. ಇನ್ನು ಮಧ್ಯಾಹ್ನಕ್ಕೂ ನಾನು ಇದೇ ಪಲಾವ್ನೇ ತಿಳ್ ತಿನ್ಕೊಂಡೆ. ಪೂಜೆ ಮಾಡಿಲ್ಲ ನಾನು, ಜಸ್ಟ್ ಹಾಗೆ ಹೂವನ್ನ ಇಟ್ಟಿದ್ದೀನಿ ಅಷ್ಟೇ. ದೀಪ ಎಲ್ಲ ಏನು ಅಂಟಿಸಿಲ್ಲ, ಏನು ಸುಮ್ಮನೆ ಅದು ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಹಾಗೆ ದೇವ್ರ ಹತ್ರ ಇಟ್ಬಿಟ್ಟು ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಯಾವ ಥರ ಕಾಣಿಸ್ತಿದೆ ಅಂತ. ಇದು ನನ್ನ ಇವತ್ತಿನ ಲಾಗು ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಯಾರು ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ನಮ್ಮ ಜೀವನದಲ್ಲಿ ನಡೆಯೋ ಒಂದೊಂದು ಘಟನೆನ ಹಂಚ್ಕೊಂಡಿರ್ತೀವಿ.
ನೀವು ನೋಡಿ ನಮಗೆ ಪ್ರೋತ್ಸಾಹ ಕೊಟ್ಟರೆ ಮತ್ತೆ ನಮಗೆ ವಿಡಿಯೋ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ನನ್ನ ಮನೆಯಲ್ಲಿ, ನಮ್ಮ ಮನೆ ಹತ್ರ ಹೂ ಗಿಡಗಳೆಲ್ಲ ಏನಿದೆ ಮತ್ತು ಸಿಂಪಲ್ಲಾಗಿ ಮಾಡಿರೋದನ್ನು ಸಿಂಪಲ್ಲಾಗಿ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಬೇಕು, ಆದಷ್ಟು ಯಾರ ಮೇಲೂ ಡಿಪೆಂಡ್ ಆಗದಿರ ನಮ್ಮನ್ನು ನಾವು ನೋಡ್ಕೊಳ್ಳೋದು ಯಾವ ರೀತಿ ಅಂತಲೂ ತಿಳ್ಕೊಬೇಕು, ನಮ್ಮ ಕಡೆ ಗಮನನೂ ಕೊಡಬೇಕು. ಬರೀ ಮನೆಯವ್ರ ಮೇಲೆ ಗಮನ ಕೊಟ್ಟು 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 ಈ ರೇಂಜಲ್ಲಿದ್ದೀನಿ. ಸ್ವಲ್ಪ ನಮ್ಮ ಬಗ್ಗೆನೂ ಕೇರ್ ತೊಗೊಳ್ಬೇಕು ಇನ್ಮೇಲೆ ಅಂತ ಅಂದ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಟಾಪಿಕಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬಾಯ್.